ಈರುಳ್ಳಿ ಬೆಲೆಯು ದಿಢೀರ್ ಕುಸಿತ ಕಂಡಿದ್ದರಿಂದ ಈರುಳ್ಳಿ ಮಾರಾಟಕ್ಕೆ ಬಂದಿದ್ದ ರೈತನೋರ್ವ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಈರುಳ್ಳಿ ಸುರಿದು ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಕುಬಕಡ್ಡಿ ಕ್ರಾಸ್ ಬಳಿಯ ಹುಬ್ಬಳ್ಳಿ ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿದೆ. ಹೀಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಾನು ಬೆಳೆದ ಈರುಳ್ಳಿ ಸುರಿದು ಆಕ್ರೋಶ ವ್ಯಕ್ತಪಡಿಸಿದ್ದು ರೋಣಿಹಾಳದ ರೈತನಾದ ನಂದಪ್ಪ ಗುಡ್ಡದ್, ಮಲ್ಲಿಕಾರ್ಜುನ್ ಗೊಲಗುಂಡ್, ರಮೇಶ್ ರೂಡ್ಗಿ ಸೇರಿ ಇತರರು ಕುಬಕಡ್ಡಿ ಸಮೀಪದ ಬಸವನ ಬಾಗೇವಾಡಿ ರೈತ ಉತ್ಪಾದಕರ ಕಂಪನಿಯಲ್ಲಿ ಮಾರಾಟಕ್ಕೆ ಈರುಳ್ಳಿ ತಂದಿದ್ದರು. ಈರುಳ್ಳಿಗೆ ಮಾರುಕಟ್ಟೆಯಲ್ಲಿ ನಡೆದ ಸವಾಲಿನಲ್ಲಿ ಪ್ರತಿ ಕ್ವಿಂಟಾಲ್ಗೆ 100ರಿಂದ 150 ದರ ನಿಗದಿಪಡಿಸಿದ್ದಾರೆ. ದರ ಕಡಿಮೆ ಮಾಡಿದ್ದಾರೆಂದು ಆಕ್ರೋಶಗೊಂಡ ರೈತರು ಕುಬಕಡ್ಡಿ ಕ್ರಾಸ್ ಬಳಿಯ ಹುಬ್ಬಳ್ಳಿ ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಯ ಮಧ್ಯೆ ತಾವು ತಂದಿದ್ದ ಈರುಳ್ಳಿಯನ್ನು ಸುರಿದು ತಮ್ಮ ಸಿಟ್ಟನ್ನು ವ್ಯಕ್ತಪಡಿಸಿದರು. ಅಲ್ಲದೆ ಈ ವೇಳೆ ಈರುಳ್ಳಿ ಮೇಲೆ ಉರುಳಾಡಿ ಕಣ್ಣೀರು ಹಾಕಿದ ನಂದಪ್ಪ ಗುಡ್ಡದ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾನೆ. ಬಳಿಕ ತಾಲೂಕಿನ ಮಸೂತಿ, ರೋಣಿಹಾಳ ಮತ್ತು ಮಲಘಾಣ ಸೇರಿದಂತೆ ಹಲವು ಈರುಳ್ಳಿ ತಂದಿದ್ದ ರೈತರು ಈತನ ಹೋರಾಟಕ್ಕೆ ಸಾಥ್ ನೀಡಿದ್ದು ದರ ಕುಸಿತ ಖಂಡಿಸಿ ಪ್ರತಿಭಟನೆ ನಡೆಸಿದರು.
ರೈತನ ತಲೆ ಬರ್ಬೇಕ, ರೈತನ ತಲೆ ಬರ್ಬೇಕ. ರೈತ ಇವತ್ತು ಇಡೀ ಕೊಡ್ತಾನೆ ರೈತರ ತಲೆ ಬರ್ರ ರೈತರನ್ನ ಐತೆ, 300 ಐತೆ. ಎಲ್ಲ ಇವತ್ತು ಬಂದ ರೈತರು ಒತ್ತಡ ಇಲ್ಲ, ರೈತರು ಮಾತಾಡ್ತಾನೆ ವಾತುವರೆ ಒಟ್ಟು ನಾನು ವಾತುವರೆ. ಇವತ್ತು ರೈತರ ಮಾತಾಗಿದ್ರೆ ಪರವಾಗಿ ರೈತರ ಮಾತಾಗಿದ್ರೆ ವಾತುವರೆ. ಇವತ್ತು ಏನೈತೆ ಹೇಳ? 18 ರೂಪಾಯಿ DAP ಐತಿ, 300 ರೂಪಾಯಿ ಯೂರಿಯಾ ಗೊಬ್ಬರ ಐತಿ. ರೈತರ ಪರಿಸ್ಥಿತಿ ಏನು? ಇಡೀ ಎಲ್ಲರಿಗೆ ಇವತ್ತು ನೋಡೋಣ ರೈತರ.